ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗದ್ದೆಪ್ಪ ಚಿತ್ರ, ಇತಿಹಾಸ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಕೇರ್ವಡಿಗೆ, ತಾಲೂಕು ಲಿಂಗಸೂರು, ಜಿಲ್ಲಾ ರಾಯಚೂರು. ಆ, ಇನ್ನೇನು ಇತಿಹಾಸ ಆ, ವಾರ್ಷಿಕ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಮುಕ್ತವಾಯಿತು. ಆ, ಇನ್ನು ನಂತರ ಆ, ಮಕ್ಕಳು ಕೇಳ್ಕೊಳ್ತಿದ್ವು, ಸರ್ economics ಮಾದರಿ ಪ್ರಶ್ನೆ ಪತ್ರಿಕೆ ಅಟ್ಲೀಸ್ಟ್ ಒಂದು ಅಂಕ ಎರಡು ಅಂಕ ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ಬಹು ಆಯ್ಕೆ ಬಿಡಿಸಿ ಅಂತ. ಹಾಗಾಗಿ ಆ, ಮಕ್ಕಳ ಒಂದು ಕೋರಿಕೆ ಮೇರೆಗೆ ಈ ಒಂದು ಆ, ಅರ್ಥಶಾಸ್ತ್ರ ವಿಷಯವನ್ನು ಇವತ್ತು ಬಿಡಿಸುವಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾರೆಲ್ಲ ಗದ್ದೆಪ್ಪ ಹಿಸ್ಟ್ರಿ ಸರ್ ಎಂಬ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತುವ ಮುಖಾಂತರ ಇನ್ನೂ ಉತ್ತಮ ಉತ್ತಮವಾದಂಥ ತರಗತಿಯನ್ನು ನೀಡಲು ಸಹಕರಿಸ್ಬೇಕಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಿದ್ದೀನಿ, ಗದ್ದೆಪ್ಪ ಹಿಸ್ಟ್ರಿ ಸರ್ ಎಂಬ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನೇರವಾಗಿ ನಾನು ವಿಷಯಕ್ಕೆ ಹೋಗ್ತೀನಿ. ಸೊ ಕರ್ನಾಟಕ ಸರ್ಕಾರ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ. ಇಲ್ಲಿ ಕೂಡ ಆ, ಎಂಬತ್ತು ಅಂಕಗಳು ಇರ್ತಾವ, ಜೊತೆಗೆ ಪ್ರಶ್ನೆಗಳ ಸಂಖ್ಯೆ ನಲವತ್ತ್ಮೂರು ಇರ್ತಾವ, ಸಮಯ ಮೂರು ಗಂಟೆ ಇರುತ್ತೆ, ಪ್ರಶ್ನೆ ಪತ್ರಿಕೆ ಒಂದು ಕೋಡು ಇಪ್ಪತ್ತೆರಡು ಇರುತ್ತೆ. ಸೊ ಇಲ್ಲಿನ ಒಂದು ಕೆಲವೊಂದಿಷ್ಟು ಆ, ಏನಪ್ಪ ಅಂದರೆ ಸೂಚನೆಗಳಿದಾವೆ, ಆ ಸೂಚನೆಗಳನ್ನ ಪಾಲನೆ ಮಾಡಬೇಕಾಗುತ್ತೆ. ನಾನು ನೇರವಾಗಿ ಆ, ಪ್ರಶ್ನೆಗೆ ಹೋಗ್ತೀನಿ. ಭಾಗ ಎ. ಸೊ ಭಾಗ ಎ ಇಲ್ಲಿ ಅಂದರೆ ಬಹು ಆಯ್ಕೆ, ಅಂದರೆ ಒಂದಕ್ಕೆ ಒಂದು ಅಂಕ. ಇಲ್ಲಿ ಏನಿದೆಪ್ಪ ಅಂದ್ರೆ ಪ್ರಶ್ನೆ ಏನಿದೆ ಅಂದರೆ, ಸಾಂಪ್ರದಾಯಿಕ ಅರ್ಥಶಾಸ್ತ್ರ ಸಾಂಪ್ರದಾಯಿಕವಾಗಿ ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿಭಾಗಗಳಲ್ಲಿ ಅಧ್ಯಯನ ಮಾಡಲಾಗಿದೆ ಅನ್ನುವಂಥ ಪ್ರಶ್ನೆ. ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರದ ವಿಷಯ ವಸ್ತುವನ್ನು ಈ ಎರಡು ವಿಶಾಲ ವಿಭಾಗಗಳ ಅಧ್ಯಯನ ಮಾಡಲಾಗಿದೆ ಅನ್ನುವಂಥ ಪ್ರಶ್ನೆ. ನಾವು ಸರಿಯಾದಂಥ ಉತ್ತರಕ್ಕೆ ಬಂದ್ಬಿಡೋಣ. ಇಲ್ಲಿ ನಾಲ್ಕು ಆಪ್ಷನ್ಸ್ ಇದಾವೆ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ, ವಾಸ್ತವಿಕ ಮತ್ತು ಮಾದರಿ ಅರ್ಥಶಾಸ್ತ್ರ, ನಿಗಮನ ಮತ್ತು ಅನುಗಮನ, ಸಮಾಜವಾದಿ ಮತ್ತು ಬಂಡವಾಳಶಾಹಿ ಆರ್ಥಿಕತೆ ಅಂತಿದೆ. ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರ ಸೊ ಇಲ್ಲಿ ಒಂದನೇದಿದೆ ಎ, ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅನ್ನೋದು ಸರಿಯಾದಂಥ ಉತ್ತರ ಮಕ್ಕಳೇ. ನೆಕ್ಸ್ಟು ಎರಡನೇ ಪ್ರಶ್ನೆಗೆ ಹೋಗ್ಬಿಡೋಣ. ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ ತುಷ್ಟಿಗುಣವನ್ನು, ಇಲ್ಲಿ ಪ್ರಶ್ನೆ ನೋಡಿ, ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆಯು ತುಷ್ಟಿಗುಣವನ್ನು ನಾವೇನಂತ ಕರಿತೀವಿ ಅಂತಂದರೆ, ಇಲ್ಲಿ ನೇರವಾದಂಥ ಉತ್ತರಕ್ಕೆ ಹೋಗ್ಬಿಡೋಣ. ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ. ಯಾವ ರೀತಿ ವ್ಯಕ್ತ ವ್ಯಕ್ತಪಡಿಸುತ್ತದೆ ತುಷ್ಟಿಗುಣ ಅಂತಂದರೆ ಶ್ರೇಣಿಗಳಲ್ಲಿ ವ್ಯಕ್ತಪಡಿಸುತ್ತದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಮಕ್ಕಳೇ. ನೆಕ್ಸ್ಟು ಮೂರನೇ ಪ್ರಶ್ನೆಗೆ ಹೋಗ್ಬಿಡೋಣ. ಕೆಲಸ ಮಾಡಲು ಸಿದ್ಧವಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯ ಮಾಡುತ್ತವೆ ಎಂಬುದು ಏನಾಗಿದೆ ಅನ್ನುವಂಥ ಪ್ರಶ್ನೆ. ಇದು ಸಾಂಪ್ರದಾಯಿಕ ಚಿಂತನೆಯಾಗಿದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ಉತ್ತರ ಯಾವುದಪ್ಪ ಅಂದ್ರೆ ಸಾಂಪ್ರದಾಯಿಕ ಚಿಂತನೆಯಾಗಿದೆ.
ನೆಕ್ಸ್ಟು ನೇರವಾಗಿ ನಾಲ್ಕನೇ ಬಹುವಾಕ್ಯಕ್ಕೆ ಹೋಗ್ಬಿಡೋಣ. ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿ ಜಿ ಡಿ ಪಿಯ ಮೌಲ್ಯವು, ಪ್ರ- ಪ್ರಸಕ್ತ ಚಾಲ್ತಿಯ ಬೆಲೆಗಳಲ್ಲಿ ಜಿ ಡಿ ಪಿಯ ಮೌಲ್ಯವಂತಿದೆ. ಇದು ನೈಜ ಜಿ ಡಿ ಪಿ ಆಗಿದೆ. ಯಾವ ಜಿ ಡಿ ಪಿ ಆಗಿದೆಪ್ಪ ಅಂದರೆ ಇದು ನೈಜ ಜಿ ಡಿ ಪಿ ಆಗಿದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟು ಐದನೇ ಬಹುವಾಕ್ಯ ಪ್ರಶ್ನೆ ಬರೋಣ. ಸ್ವಯಂಚಾಲಿತ ಕಂಪನ ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ ಅಂತಿದೆ. ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯ ಕಾರ್ಯನಿರ್ವಹಿಸುವ ತೆರಿಗೆ ಅಂತಿದೆ. ಸರಿಯಾದಂಥ ಉತ್ತರ ನಾವು ಇಲ್ಲಿ ನಾಲ್ಕು ಆಪ್ಷನ್ಸ್ ಇದಾವ. ಗುಣಾತ್ಮಕ ಆದಾಯ ತೆರಿಗೆ ಆಗಿದೆ, ಆದಾಯ ತೆರಿಗೆ ಆಗಿದೆ, ಪರಿಮಾಣಾತ್ಮಕ ತೆರಿಗೆ ಆಗಿದೆ, ಪ್ರಮಾಣಾನುಗುಣವಾಗಿ ಆದಾಯ ತೆರಿಗೆ ಆಗಿದೆ. ಸರಿಯಾದಂಥ ಉತ್ತರ ಡಿ, ಪ್ರಮಾಣಾನುಗುಣವಾಗಿ ಆದಾಯ ತೆರಿಗೆಯಾಗಿದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಅಂತ ನೋಡ್ತೀವಿ. ನೆಕ್ಸ್ಟ್ ನಾವು ಹೊಂದಿಸಿ ಬರೆಯೋರ್ ಕಡೆ ಬಂದು, ಸಾರಿ, ಬಿಟ್ಟ ಸ್ಥಳ ಬರೆಯೋದ್ ಕಡೆ ಬಂದ್ಬಿಡೋಣ. ಇಲ್ಲಿ ಒಂದ ಪ್ರಶ್ನೆಗೆ ಒಂದು ಅಂಕ, ಇಲ್ಲಿ ಕೂಡ ಐದು ಆ, ಪ್ರಶ್ನೆಗಳಿರ್ತಾವೆ, ಇಲ್ಲಿ ಕೂಡ ಐದು ಅಂಕವನ್ನು ಪಡ್ಕೊಳ್ತೀವಿ. ಸೊ ಆರನೇ ಪ್ರಶ್ನೆ, ಆದಾಯ ಹೆಚ್ಚಾದಂತೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆಯು ಡ್ಯಾಶ್ ಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ ಅಂತಿದೆ. ಅದು ಸರಿಯಾದಂಥ ಉತ್ತರ ಬಲ ಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ. ಯಾವ ಭಾಗಕ್ಕೆ ಪಲ್ಲಟಗೊಳ್ಳುತ್ತೆ ಅಂದ್ರೆ ಬಲ ಭಾಗಕ್ಕೆ ಪಲ್ಲಟಗೊಳ್ಳುತ್ತದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ. ನೆಕ್ಸ್ಟು, ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಡ್ಯಾಶ್ ಅಂತಿದೆ. ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಡ್ಯಾಶ್ ಅಂತಿದೆ. ಸರಿಯಾದಂಥ ಉತ್ತರ ಬದಲಾಗುತ್ತವೆ. ಏನಾಗ್ತಾವಪ್ಪ ಅಂದ್ರೆ ದೀರ್ಘಾವಧಿಯಲ್ಲಿ ಎಲ್ಲ ಆದಾನಗಳು ಏನಾಗ್ತಾವ ಅಂದ್ರೆ ಬದಲಾಗುತ್ತವೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಅಂತ ನೋಡ್ತೀವಿ. ಇನ್ನು ಎಂಟನೇ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ, ಬೆಲೆ ಪಡೆಯುವ ವರ್ತನೆಯು ಬೆಲೆ ಪಡೆಯುವ ವರ್ತನೆಯು ಡ್ಯಾಶ್ ಮಾರುಕಟ್ಟೆಯಲ್ಲಿ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ ಅನ್ನುವಂಥದ್ದು. ಸೊ ಇಲ್ಲಿ ಇದೇ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಬರಬೇಕು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಒಂದು ವಿಭಿನ್ನ ಗುಣಲಕ್ಷಣವಾಗಿದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ಆಗುತ್ತೆ ಮಕ್ಕಳೇ ಎಂಟನೇದ್ದು. ಇನ್ನು ಒಂಬತ್ತನೇದ್ದು, ಡ್ಯಾಶ್ಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗಿದೆ ಅನ್ನುವಂಥ ಪ್ರಶ್ನೆ. ಡ್ಯಾಶ್ಗಳನ್ನು ಉದ್ಯಮ ಘಟಕಗಳನ್ನು ಕರೆಯಲಾಗಿದೆ ಅನ್ನುವಂಥ ಪ್ರಶ್ನೆ. ಇಲ್ಲಿ ಉತ್ತರ ಉತ್ಪಾದನಾ ಘಟಕ. ಯಾವ ಘಟಕ ಅಂದ್ರೆ ಉತ್ಪಾದನಾ ಘಟಕಗಳನ್ನು ಉದ್ಯಮ ಘಟಕಗಳೆಂದು ಕರೆಯಲಾಗಿದೆ ಅನ್ನುವಂಥದ್ದು ಸರಿಯಾದಂಥ ಉತ್ತರ ನೋಡ್ತೀವಿ. ಇನ್ನು ಹತ್ತನೇ ಪ್ರಶ್ನೆ, ಡ್ಯಾಶ್ ಎಂಬುದು ದಾಸ್ತಾನಿನ ಚಲಕವಾಗಿದೆ ಅಂತ ನೋಡ್ತೀವಿ. ಉತ್ತರ ಇಲ್ಲಿದೆ ತಪಶಿಲ ಪಟ್ಟಿ. ತಪಶಿಲ ಪಟ್ಟಿ ಎಂಬುದು ದಾಸ್ತಾನಿನ ಚಲಕವಾಗಿದೆ ಅನ್ನುವಂಥದ್ದು. ಇವಾಗ ಹತ್ತು ಅಂಕ ಕಂಪ್ಲೀಟ್ ಆಯಿತು. ನೇರವಾಗಿ ಮ್ಯಾಚ್ the following ಹೋಗ್ಬಿಡೋಣ. ಹೊಂದಿಸಿ ಬರೆಯಿರಿ. ಸೊ ಹೊಂದಿಸಿ ಬರೆಯಿರಲ್ಲಿ ಇಲ್ಲಿ ಇದೆ ಒಂದು ಕಡೆ ಸರಿಸಮಾನ ಬೇಡಿಕೆ ಸ್ಥಿತಿ ಸ್ಥಾಪಕತ್ವ ಅಂತಿದೆ ಎ ಭಾಗ ಒಂದು ಕಡೆ, ಅನಂತರ ಎಲ್ ಆರ್ ಎ ಸಿ ಅಂತಿದೆ, ಸಾಮಾನ್ಯ ಲಾಭ ಹಣ ನಿರ್ವಹಣಾ ಹೊಂದಾಣಿಕೆ ಅಂತಿದೆ, ಈ ಕಡೆ ದೀರ್ಘಾವಧಿ ಸರಾಸರಿ ವೆಚ್ಚ ಅಂತಿದೆ, ವಿನಿಮಯ ಮಾಧ್ಯಮ ಅಂತಿದೆ, ಅನಂತರ Q D is equal to ಕ್ಯೂ ಸಿ ಅಂತಿದೆ. ಆನಂತರದಲ್ಲಿ ಅನೇಕವಾದಂಥ ಡರ್ಟಿ ಹೊಂದಾಣಿಕೆ ಅಂತಿದೆ. ಸೊ ಆನಂತರದಲ್ಲಿ E D is equal to one ಅಂತಿದೆ. ಸೊ ಆನಂತರದಲ್ಲಿ ಶೂನ್ಯ ಲಾಭ ಅಂತಿದೆ. ಸೊ ಇಲ್ಲಿ ನಾವೇನು ಮಾಡ್ಬೇಕಂದ್ರೆ ಹೊಂದಿಸ್ಬೇಕು, ಸರಿಯಾಗಿ ಹೊಂದಿಸುವಂಥ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ನಾವು ಹೊಂದಿಸೋಣ. ಏನಪ್ಪ ಅಂದರೆ ಮೊದಲಿಗೆ ಸರಿಸಮಾನ ಬೇಡಿಕೆ ಸ್ಥಿತಿ ಸ್ಥಾಪಕತ್ವಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂತಂದರೆ E D is equal to one ಅನ್ನುವುದು ಸರಿಯಾದಂಥ ಉತ್ತರ ಅಂತ ನೋಡ್ತೀವಿ. E D is equal to one ಅನ್ನುವುದು ಸರಿಯಾದ ಉತ್ತರ ಅಂತ ನೋಡ್ತೀವಿ. ಇನ್ನು ಎರಡನೇದ್ದು ಎಲ್ ಆರ್ ಎ ಸಿ ಸರಿಯಾದಂಥ ಉತ್ತರ. ದೀರ್ಘಾವಧಿ ಸರಾಸರಿ ವೆಚ್ಚ ಅನ್ನುವುದು ಸರಿಯಾದಂಥ ಉತ್ತರ. ದೀರ್ಘಾವಧಿ ಸರಾಸರಿ ವೆಚ್ಚ ಅನ್ನೋದು ಸರಿಯಾದಂಥ ಉತ್ತರ ನೋಡ್ತೀವಿ. ಇನ್ನು ಮೂರನೇದು ಸಿ ಸಾಮಾನ್ಯ ಲಾಭ ಅಂತಿದೆ. ಸಾಮಾನ್ಯ ಲಾಭಕ್ಕೆ ನಾವು ಹೊಂದಿಸ್ಬೇಕು ಶೂನ್ಯ ಲಾಭ. ಸಾಮಾನ್ಯ ಲಾಭಕ್ಕೆ ಶೂನ್ಯ ಲಾಭ ಅಂತ ಹೊಂದಿಸ್ಬೇಕು. ನೆಕ್ಸ್ಟ್ ಹಣ ಅಂತಿದೆ, ಅದಕ್ಕೆ ಸರಿಯಾಗಿ ಹೊಂದಿಕೆ ವಿನಿಮಯ ಮಾಧ್ಯಮ ಅನ್ನೋದು ಸರಿಯಾದ ಹೊಂದಾಣಿಕೆ ಆಗುತ್ತೆ ಅಂತ ನೋಡ್ತೀವಿ. ನೆಕ್ಸ್ಟು ನಿರ್ವಹಣಾ ಹೊಂದಾಣಿಕೆ. ನಿರ್ವಹಣಾ ಹೊಂದಾಣಿಕೆಗೆ ಸರಿಯಾದಂಥ ಹೊಂದಾಣಿಕೆ ಯಾವುದಪ್ಪ ಅಂದರೆ ಸೊ ಡರ್ಟಿ ಹೊಂದಾಣಿಕೆ ಅನ್ನೋದು ಸರಿಯಾದಂಥ ಉತ್ತರ. ಹೀಗೆ ಸರಿಸಮಾನ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂದರೆ E D is equal to one, L R A C ಅಂದರೆ ದೀರ್ಘಾವಧಿ ಸರಾಸರಿ ವೆಚ್ಚ, ಸಾಮಾನ್ಯ ಲಾಭ ಅಂದರೆ ಶೂನ್ಯ ಲಾಭ, ಹಣ ಅಂದರೆ ವಿನಿಮಯ ಮಾಧ್ಯಮ, ನಿರ್ವಹಣಾ ಹೊಂದಾಣಿಕೆ ಅಂದರೆ ಡರ್ಟಿ ಹೊಂದಾಣಿಕೆ ಅಂತ ನೋಡ್ತೀವಿ. ಈಗ ನೇರವಾಗಿ ಒಂದು ಅಂಕದ ಪ್ರಶ್ನೆ ಕಡೆ ಹೋಗ್ಬಿಡೋಣ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು ಅನ್ನುವಂಥ ಪ್ರಶ್ನೆ. ಒಂದನೇದು ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು, ಆನಂತರ ಬೇಡಿಕೆ ಎಂದರೇನು, ಆನಂತರದಲ್ಲಿ ಆಮದುಗಳ ಅರ್ಥ ನೀಡಿ, ಆನಂತರದಲ್ಲಿ ಸಿ ಪಿ ಐ ಅನ್ನು ವಿಸ್ತರಿಸಿ, ಆನಂತರದಲ್ಲಿ ಮುಕ್ತ ಆರ್ಥಿಕತೆ ಎಂದರೆ ಎಂದರೆ ಏನೆಂದು ಅರ್ಥೈಸುವಿರಿ ಅನ್ನುವಂಥ ಪ್ರಶ್ನೆ. ಈ ಎಲ್ಲ ಪ್ರಶ್ನೆಗೆ ನಾನು ನೇರವಾಗಿ ಉತ್ತರ ಕಡೆ ಹೋಗ್ಬಿಡ್ತೇನೆ. ಸೊ ಉತ್ತರವನ್ನು ನಾನು ಡಿಸ್ಪ್ಲೇಲ್ಲೇ ಇವಾಗ ಪ್ಲೇ ಮಾಡ್ತೇನೆ, ನೀವು ನೋಡ್ತಾ ಹೋಗ್ರಿ. ಸೊ ಒಂದು ಅಂಕದ ಇಲ್ಲಿ ಕೂಡ ಐದು ಪ್ರಶ್ನೆಗಳಿರ್ತಾವ, ಐದು ಪ್ರಶ್ನೆಗೆ ಉತ್ತರಿಸ್ಬೇಕಾಗುತ್ತಾ. ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಎಂದರೇನು ಅನ್ನುವಂಥ ಹನ್ನೆರಡನೇ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಮಾದರಿ ಅರ್ಥವ್ಯವಸ್ಥೆ ಎಂದರೆ, ಈ ಮಾದರಿ ಅರ್ಥವ್ಯವಸ್ಥೆ ಎಂದರೆ ಮಾದರಿ ಅರ್ಥವ್ಯವಸ್ಥೆ ಎಂದರೆ ನಾನು ಇಲ್ಲಿ ನಿಮಗೆ ಇದು ಮಾಡ್ತಾ ಇದ್ದೀನಿ. ಮಾದರಿ ಅರ್ಥವ್ಯವಸ್ಥೆ ಎಂದರೆ ವ್ಯವಸ್ಥೆಯು ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳ ಮೌಲ್ಯಮಾಪನ ಕಾರ್ಯತಂತ್ರಗಳ ಮೌಲ್ಯಮಾಪನ ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು, ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದರ ಬಗ್ಗೆ ಅಧ್ಯಯನ ಮಾಡುವುದೇ ಮಾದರಿ ಅರ್ಥಶಾಸ್ತ್ರ ವಿಶ್ಲೇಷಣೆ ಅನ್ನುವಂಥ ಅರ್ಥವನ್ನು ಕೊಡುತ್ತೆ ಮಕ್ಕಳೇ. ಮಾದರಿ ಅರ್ಥವ್ಯವಸ್ಥೆ ಎಂದರೆ ಮಾದರಿ ಅರ್ಥವ್ಯವಸ್ಥೆಯು ಆರ್ಥಿಕತೆಯ ವಿವಿಧ ಕಾರ್ಯತಂತ್ರಗಳ ಮೌಲ್ಯಮಾಪನ ಅಂದರೆ ಆರ್ಥಿಕ ಚಟುವಟಿಕೆಗಳು ಏನಾಗಿರಬೇಕು, ಹೇಗೆ ಕಾರ್ಯನಿರ್ವಹಿಸಬೇಕು ಎಂಬುದರ ಅಧ್ಯಯನ ಮಾಡುತ್ತದೆ ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಬೇಡಿಕೆ ಎಂದರೇನು ಅನ್ನುವಂಥ ಪ್ರಶ್ನೆ ಇದೆ. ಬೇಡಿಕೆ ಎಂದರೆ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಬೆಲೆ ಹಾಗೂ ಆದಾಯದಲ್ಲಿ ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಳ್ಳುವ ಪ್ರಮಾಣಕ್ಕೆ ಬೇಡಿಕೆ ಎನ್ನುತ್ತೇವೆ ಅನ್ನುವಂಥ ಉತ್ತರವನ್ನು ಬರಬೇಕಾಗುತ್ತಾ. ಬೇಡಿಕೆ ಎಂದರೇನು ಅನ್ನುವಂಥ ಪ್ರಶ್ನೆ. ಬೇಡಿಕೆ ಎಂದರೆ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಒಂದು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಬೆಲೆ ಹಾಗೂ ಆದಾಯದಲ್ಲಿ ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಳ್ಳುವ ಪ್ರಮಾಣಕ್ಕೆ ಬೇಡಿಕೆ ಎನ್ನುತ್ತೇವೆ ಅನ್ನುವಂಥ ಉತ್ತರವನ್ನು ಬರೆದರೆ ಒಂದಂಕ ನಿಮ್ಮದಾಗುತ್ತೆ. ನೆಕ್ಸ್ಟು ಅದು ಹದಿನಾಲ್ಕನೇ ಪ್ರಶ್ನೆ, ಆಮದುಗಳ ಅರ್ಥ ನೀಡಿ ಅನ್ನುವಂಥ ಪ್ರಶ್ನೆ ಇದೆ. ಆಮದುಗಳ ಅರ್ಥ ನೀಡಿ. ಆಮದು ಅರ್ಥ ಒಂದು ರಾಷ್ಟ್ರವು ಅಥವಾ ಒಂದು ದೇಶ ಒಂದು ರಾಷ್ಟ್ರವು ಅಥವಾ ಒಂದು ದೇಶ ಜಗತ್ತಿನ ಇತರ ರಾಷ್ಟ್ರಗಳಿಂದ ಸರಕುಗಳನ್ನು ಖರೀದಿಸುವುದನ್ನು ಅಥವಾ ಕೊಂಡುಕೊಳ್ಳುವುದನ್ನು ಆಮದು ಎನ್ನುತ್ತೇವೆ. ನೋಡಿ ಎಷ್ಟು ಸರಳವಾಗಿದೆ. ಆಮದು ಅಂದರೆ ಏನು ಅಂತ, ಆಮದು ಅರ್ಥ ಅಂದರೆ ಆಮದು ಅರ್ಥ ಅಂದರೆ ಒಂದು ರಾಷ್ಟ್ರವು ಅಥವಾ ಒಂದು ದೇಶ ಜಗತ್ತಿನ ಇತರ ರಾಷ್ಟ್ರಗಳಿಂದ ಸರಕುಗಳನ್ನು ಖರೀದಿಸುವುದನ್ನು ಅಥವಾ ಕೊಂಡುಕೊಳ್ಳುವುದನ್ನು ಆಮದು ಎನ್ನುತ್ತೇವೆ ಅನ್ನುವಂಥದ್ದು ಬರೆದ್ರೆ ನಿಮಗೆ ಒಂದಂಕೆ ಆಗುತ್ತಾ ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಸಿ ಪಿ ಐ ಅನ್ನು ವಿಸ್ತರಿಸಿ ಅನ್ನುವಂಥ ಪ್ರಶ್ನೆ ಇದೆ. ಸಿ ಪಿ ಐ ಅಂದರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್, ಕನ್ನಡದಲ್ಲಿ ಗ್ರಾಹಕರ ಬೆಲೆ ಸೂಚ್ಯಂಕ ಅನ್ನುವಂತಹ ಅರ್ಥವನ್ನು ಕೊಡುತ್ತೆ. ನೆಕ್ಸ್ಟು, ಮುಕ್ತ ಆರ್ಥಿಕತೆ ಎಂದರೆ ಏನೆಂದು ಅರ್ಥೈಸುವಿರಿ ಅಂತಿದೆ. ಮುಕ್ತ ಆರ್ಥಿಕತೆ ಎಂದರೆ ಒಂದು ರಾಷ್ಟ್ರವು ವಿವಿಧ ಮಾರ್ಗಗಳಿಂದ ಇತರ ರಾಷ್ಟ್ರಗಳ ಜೊತೆ ವ್ಯವಹರಿಸುವುದನ್ನು ನಾವು ಮುಕ್ತ ಆರ್ಥಿಕತೆ ಎನ್ನುತ್ತೇವೆ. ಒಂದು ರಾಷ್ಟ್ರವು ವಿವಿಧ ಮಾರ್ಗಗಳಿಂದ ಇತರ ರಾಷ್ಟ್ರಗಳ ಜೊತೆ ವ್ಯವಹರಿಸುವುದನ್ನು ನಾವು ಮುಕ್ತ ಆರ್ಥಿಕತೆ ಆರ್ಥಿಕತೆ ಎನ್ನುತ್ತೇವೆ ಅನ್ನುವಂಥದ್ದು ಬರೆದ್ರೆ ಸಾಕು. ಇಷ್ಟು ಸರಿ ಸುಮಾರು ಇಪ್ಪತ್ತು ಅಂಕಗಳಾಯಿತು. ಇವಾಗ ಎರಡು ಅಂಕದ ಕಡೆ ನಮ್ಮ ಪಯಣವನ್ನು ಬೆಳೆಸೋಣ. ಇಲ್ಲಿ ಒಂಬತ್ತು ಪ್ರಶ್ನೆ ಕೊಡ್ತಾರೆ, ನಾವು ಆರಕ್ಕೆ ಮಾತ್ರ ಉತ್ತರಿಸ್ಬೇಕಾಗತ್ತಾ, ನಾಲ್ಕು ವಾಕ್ಯಗಳು ಉತ್ತರಿಸ್ಬೇಕಾಗತ್ತಾ. ಪ್ರಶ್ನೆ, ಏಕಾ ಏಕನಾತ್ಮಕ ಒಲವು ಎಂದರೇನು ಅನ್ನುವಂಥ ಪ್ರಶ್ನೆ. ಏಕತಾನಾತ್ಮಕ ಒಲವು ಎಂದರೇನು ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದು. ಎರಡಂಕದ ಮೊದಲನೇ ಪ್ರಶ್ನೆ, ಏಕತಾನಾತ್ಮಕ ಒಲವು ಎಂದರೇನು ಅನ್ನುವಂಥ ಪ್ರಶ್ನೆ. ಅನಂತರದಲ್ಲಿ ಪ್ರತಿಫಲನಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಅನಂತರ ಹತ್ತೊಂಬತ್ತನೇ ಪ್ರಶ್ನೆ, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳ್ಯಾವು ಅನ್ನುವಂಥ ಪ್ರಶ್ನೆ. ಅನುಭೋಗಿ ಸರಕುಗಳು ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸವೇನು ಅನ್ನುವಂಥ ಪ್ರಶ್ನೆ. ಅಂದರೆ ರಾಷ್ಟ್ರೀಯ ವರಮಾನ ಮಾಪನದ ಮೂರು ವಿಧಾನಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ.
ಹಣದ ಬೇಡಿಕೆಯ ಎರಡು ಉದ್ದೇಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ, ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಯ ಅರ್ಥವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ, ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಒಟ್ಟು ಒಂಬತ್ತು ಪ್ರಶ್ನೆಗಳಿದಾವೆ. ಈ ಒಂಬತ್ತು ಪ್ರಶ್ನೆಗಳಲ್ಲಿ ಆರು ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕಾಗುತ್ತಾ ನಾಲ್ಕು ವಾಕ್ಯಗಳಲ್ಲಿ ನೇರವಾಗಿ ನಾವು ಉತ್ತರ ಕಡೆ ಹೋಗ್ಬಿಡೋಣ ಅಂತ. ಓಕೆ, ಎರಡಂಕದ ಉತ್ತರ. ಹದಿನೇಳನೇ ಪ್ರಶ್ನೆ, ಏಕತನಾತ್ಮಕ ಒಲವು ಎಂದರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ, ಏಕತನಾತ್ಮಕ ಒಲವು ಎಂದರೆ ವಿವೇಚನಾಶೀಲನಾದ ಅನುಭೋಗಿಯು ವಿವೇಚನಾಶೀಲನಾದ ಅನುಭೋಗಿಯು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ, ಅಂದರೆ ಔದಾಸೀನ್ಯ ರೇಖೆ ಅಂತ ಆಗಬೇಕಿದು, ಔದಾಸೀನ್ಯ ರೇಖೆಯು ಸಂಯೋಜನೆ ಕಡೆಗೆ ಒಲವು ಅಥವಾ ಆದ್ಯತೆ ತೋರುವುದನ್ನು ಏಕತನಾತ್ಮಕ ಒಲವು ಎನ್ನುತ್ತೇವೆ ಅನ್ನುವಂಥ ಉತ್ತರವನ್ನು ಬರೀಬೇಕಾಗುತ್ತೆ. ಏಕತನಾತ್ಮಕ ಒಲವು ಎಂದರೆ ವಿವೇಚನಾಶೀಲನಾದ ಅನುಭೋಗಿಯು ಹೆಚ್ಚಿನ ಮಟ್ಟದ ತೃಪ್ತಿಯನ್ನು ನೀಡುವ ಎತ್ತರದ ಔದಾಸೀನ್ಯ ರೇಖೆಯ ಸಂಯೋಜನೆ ಕಡೆಗೆ ಒಲವು ಅಥವಾ ಆದ್ಯತೆ ತೋರುವುದನ್ನು ನಾವು ಏಕತನಾತ್ಮಕ ಒಲವು ಎನ್ನುತ್ತೇವೆ ಅನ್ನುವಂಥ ಪ್ರಶ್ನೆ ಬರಬೇಕು, ಉತ್ತರ ಬರಬೇಕಾಗುತ್ತೆ. ನೆಕ್ಸ್ಟು ಪ್ರತಿಫಲಗಳ ಪ್ರಮಾಣದ ವಿಧಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ ಇದೆ. ಪ್ರತಿಫಲಗಳ ಪ್ರಮಾಣದ ವಿಧಗಳಂದರೆ ಒಂದನೇದು ಏರಿಕೆ ಪ್ರತಿಫಲ ಪ್ರಮಾಣ, ಎರಡನೇದು ಸ್ಥಿರ ಪ್ರತಿಫಲ ಪ್ರಮಾಣ, ಮೂರನೇದು ಇಳಿಕೆ ಪ್ರತಿಫಲ ಪ್ರಮಾಣ ಅನ್ನುವಂಥದ್ದು ಉತ್ತರವನ್ನು ಬರೀಬೇಕಾಗುತ್ತೆ. ಹದಿನೆಂಟನೇದು ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಎರಡು ಅಂಶಗಳನ್ನು ತಿಳಿಸಿ ಅನ್ನುವಂಥ ಪ್ರಶ್ನೆ. ಸೊ ಒಂದು ಉದ್ಯಮ ಘಟಕದ ಪೂರೈಕೆ ನಿರ್ಧರಿಸುವ ಅಂಶಗಳು ಒಂದನೇದು ತಂತ್ರಜ್ಞಾನದ ಒಂದು ಪ್ರಗತಿ, ಆನಂತರ ಆದಾನಗಳ ಬೆಲೆ ಅಥವಾ ಉತ್ಪಾದನಾಂಗಗಳ ಬೆಲೆ ಅಂತ ನೋಡ್ತೀವಿ. ಮೂರನೇದು ಘಟಕಗಳ ತೆರಿಗೆ ಅಂತ ನೋಡ್ತೀವಿ. ಇಷ್ಟು ಬರೆದ್ರೆ ಎರಡು ಅಂಕ ನಿಮ್ಮದಾಗುತ್ತೆ. ನೆಕ್ಸ್ಟು ನಾವು ಮುಖ್ಯವಾಗಿ ಇಪ್ಪತ್ತನೇ ಪ್ರಶ್ನೆ ಕಡೆ ಬರುತ್ತೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥವನ್ನು ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ ಅಂತ ಪ್ರಶ್ನೆ. ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಸರಕಿನ ಬೆಲೆಯಲ್ಲಿ ಸರಕಿನ ಬೆಲೆಯಲ್ಲಿನ ಬದಲಾವಣೆಗೆ ಅನುಗುಣವಾಗಿ ಅದರ ಪೂರೈಕೆ ಪ್ರಮಾಣದಲ್ಲಿ ಆಗುವ ಬದಲಾವಣೆಯನ್ನು ನಾವು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ ಅನ್ನುವಂಥ ಉತ್ತರವನ್ನು ಬರೀಬೇಕಾಗುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ ಮಕ್ಕಳೇ, ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಎಂದರೆ ಏನು ಅಂತಂದ್ರೆ ಸರಕಿನ ಬೆಲೆಯಲ್ಲಿನ ಬದಲಾವಣೆಗೆ ಅನುಗುಣವಾಗಿ ಅದರ ಪೂರೈಕೆ ಪ್ರಮಾಣದಲ್ಲಿ ಆಗುವ ಬದಲಾವಣೆಯನ್ನು ನಾವು ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎನ್ನುತ್ತೇವೆ ಅನ್ನೋದು. ಸೂತ್ರ ಏನಂದ್ರೆ ಬೆಲೆ ಪೂರೈಕೆ ಸ್ಥಿತಿಸ್ಥಾಪಕತ್ವ is equal to ಪೂರೈಕೆ ಪ್ರಮಾಣದಲ್ಲಿ ಶೇಕಡವಾರು ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಿನ ಶೇಕಡವಾರು ಬದಲಾವಣೆ ಅನ್ನುವಂಥ ಸೂತ್ರವನ್ನು ಬರೆದ್ರೆ ಎರಡು ಅಂಕ ನಿಮ್ದಾಗುತ್ತೆ. ನೆಕ್ಸ್ಟು ಪ್ರಶ್ನೆಗೆ ಹೋಗ್ಬಿಡೋಣ. ಬಂಡವಾಳಶಾಹಿ ಆರ್ಥಿಕತೆಯ ಲಕ್ಷಣಗಳ್ಯಾವು ಅಂತಿದೆ. ಒಂದನೇದು ಉತ್ಪಾದನಾ ಸಾಧನಗಳು ಖಾಸಗಿಯ ಒಡೆ ಒಡೆತನ ಅಂತಿದೆ. ನೆಕ್ಸ್ಟು ಉತ್ಪನ್ನಗಳನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಉದ್ದೇಶಕ್ಕಾಗಿಯೇ ಉತ್ಪಾದನೆ ಮಾಡುವುದು. ನೆಕ್ಸ್ಟು ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತಿರುತ್ತದೆ. ಶ್ರಮದ ಮಾರಾಟ ಮತ್ತು ಖರೀದಿ ಆಗುತ್ತಿರುತ್ತದೆ. ಇದು ಬಂಡವಾಳ ಆರ್ಥಿಕತೆಯ ಲಕ್ಷಣಗಳಂತ ನೋಡ್ತೀವಿ. ನೆಕ್ಸ್ಟ್ ಅನುಭೋಗಿ ಸರಕುಗಳ ಬಂಡವಾಳ ಸರಕು ನಡುವಿನ ಒಂದು ವ್ಯತ್ಯಾಸ ಅಂತಿದೆ. ಅನುಭೋಗಿ ಸರಕುಗಳಿಗೆ ಹೋಗೋಣ. ಮೊದಲಿಗೆ ಅನುಭೋಗಿ ಸರಕುಗಳು ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವ ಸರಕುಗಳಾಗಿರ್ತಾವ. ಅನುಭೋಗಿ ಸರಕುಗಳು ಅನುಭೋಗದ ಉದ್ದೇಶಕ್ಕಾಗಿ ಖರೀದಿಸುವ ಸರಕುಗಳಾಗಿರ್ತಾವ. ಉದಾಹರಣೆಗೆ ಬಟ್ಟೆ, ಪುಸ್ತಕ, ಹಣ್ಣು ಆಗಿರ್ಬೋದು, ತರಕಾರಿ ಆಗಿರ್ಬೋದು ಮುಂತಾದವು. ಆದರೆ ಬಂಡವಾಳ ಸರಕುಗಳೇನಿದಾವ, ಬಂಡವಾಳ ಸರಕುಗಳು ಇತರ ಸರಕುಗಳ ಉತ್ಪಾದನೆಯಲ್ಲಿ ನೆರವಾಗುವ ಸರಕುಗಳನ್ನ ಬಂಡವಾಳ ಸರಕುಗಳೆನ್ನುತ್ತೇವೆ. ಉದಾಹರಣೆಗೆ ಯಂತ್ರೋಪಕರಣಗಳು, ಕಟ್ಟಡಗಳು ಮುಂತಾದವುಗಳು ಇವು ಬಂಡವಾಳ ಸರಕುಗಳಾಗಿರ್ತಾವಂತ ನೋಡ್ತೀವಿ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಬಂದ್ಬಿಡೋಣ. ಜಿ ಡಿ ಪಿ ಮಾಪನದ ಮೂರು ವಿಧಾನಗಳಂತಂದ್ರೆ ಮೊದಲನೇ ವಿಧಾನ ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ ಅಂತ ನೋಡ್ತೀವಿ. ಎರಡನೇದು ವೆಚ್ಚದ ವಿಧಾನ, ಮೂರನೇದು ಆದಾಯದ ವಿಧಾನ ಅಂತ ನೋಡ್ತೀವಿ. ನೆಕ್ಸ್ಟು ಹಣದ ಬೇಡಿಕೆಯ ಉದ್ದೇಶಗಳ್ಯಾವು ಅನ್ನುವಂಥ ಪ್ರಶ್ನೆ. ದೈನಂದಿನ ವ್ಯವಹಾರದ ಉದ್ದೇಶ ಅನ್ನೋದು ಒಂದಾದರೆ, ನೆಕ್ಸ್ಟು ಸಟ್ಟ ವ್ಯಾಪಾರದ ಉದ್ದೇಶ ಅನ್ನುವುದು ಇನ್ನೊಂದು ಅಂತ ನೋಡ್ತೀವಿ. ನೆಕ್ಸ್ಟು ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಹೋಗ್ಬಿಡೋಣ ಅಂತ, ಸಾರಿ ಇಪ್ಪತ್ತು ಐದನೇ ಪ್ರಶ್ನೆಗೆ ಹೋಗ್ಬಿಡೋಣ. ಹೆಚ್ಚುವರಿ ಬೇಡಿಕೆ ಅಥವಾ ಕೊರತೆ ಬೇಡಿಕೆಗಳ ಅರ್ಥವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಸೊ ಅರ್ಥವನ್ನು ಬರೆಯಿರಿ, ವ್ಯತ್ಯಾಸ ಅಂತಾಗಿದೆ, ವ್ಯತ್ಯಾಸ ಅಲ್ಲಿದ್ದು ಅರ್ಥವನ್ನು ಬರೆಯಿರಿ ಅನ್ನುವಂಥ ಪ್ರಶ್ನೆ. ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸರಕುಗಳ ಬೇಡಿಕೆಯು ಸರಕುಗಳ ಪೂರೈಕೆಗಿಂತ, ಅರ್ಥ ಮಾಡ್ಕೊಳ್ಳಿ ಸರಿಯಾಗಿ, ಸರಕುಗಳ ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದನ್ನು ಹೆಚ್ಚುವರಿ ಬೇಡಿಕೆ ಎನ್ನುತ್ತೇವೆ. ನೋಡ್ರಿ, ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸರಕುಗಳ ಬೇಡಿಕೆಯು ಸರಕುಗಳ ಪೂರೈಕೆಗಿಂತ ಅಧಿಕವಾಗಿದ್ದರೆ ಅದನ್ನು ಹೆಚ್ಚುವರಿ ಬೇಡಿಕೆ ಎನ್ನುತ್ತೇವೆ. ಆದರೆ ಪೂರ್ಣೋದ್ಯೋಗದ ಉತ್ಪಾದನೆಯಲ್ಲಿ ಸರಕುಗಳ ಬೇಡಿಕೆಯು ಸರಕುಗಳ ಪೂರೈಕೆಗಿಂತ ಸರಕುಗಳ ಪೂರೈಕೆಗಿಂತ ಸರಕುಗಳ ಪೂರೈಕೆಗಿಂತ ಕಡಿಮೆ ಇದ್ದರೆ ಅದನ್ನು ನಾವು ಏನಂತ ಕರಿತೀವಪ್ಪ ಅಂದರೆ ಕೊರತೆಯ ಬೇಡಿಕೆ ಎನ್ನುತ್ತೇವೆ, ಕೊರತೆಯ ಬೇಡಿಕೆ ಎನ್ನುತ್ತೇವೆ. ಎಷ್ಟು ಕೊನೆಯ ಪ್ರಶ್ನೆ, ಇಪ್ಪತ್ತಾರನೇ ಪ್ರಶ್ನೆ, ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳ್ಯಾವು ಅಂತ ತಿಳಿಸಿ ಅಂತ ಹೇಳಿದ್ರೆ ಉತ್ಪನ್ನ ಮಾರುಕಟ್ಟೆಯ ಕೊಂಡಿ, ಹಣದ ಮಾರುಕಟ್ಟೆ ಕೊಂಡಿ, ಶ್ರಮದ ಮಾರುಕಟ್ಟೆ ಕೊಂಡಿ ಅನ್ನುವಂಥದ್ದು ಬರೆದ್ರೆ ಸಾಕು. ಸರಿಸುಮಾರು ನಾವು ಮೂವತ್ತಕ್ಕೂ ಒಂದು ಅಂಕಗಳನ್ನು ಚರ್ಚೆ ಮಾಡಿದ್ವಿ. ಇದರಿಂದ ಸಾಕಷ್ಟು ನಿಮಗೆ ಉಪಯೋಗ ಆಗ್ಬೋದು ಅಂತ ಹೇಳ್ತಾ ಮಕ್ಕಳೇ, ಮತ್ತೆಮ್ಮ ಮತ್ತೆಮ್ಮ Gaddeppa history sir ಎಂಬ ಯೂಟ್ಯೂಬ್ ಚಾನಲನ್ನು ಯಾರೆಲ್ಲ ವೀಕ್ಷಣೆ ಮಾಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ನಾಳೆ ದಿನ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತೇನೆ. ನಮಸ್ಕಾರ.